ಅಶ್ವವೇಗ ಸೂಪರ್ ಫಾಸ್ಟಿಗೆ ಸ್ವಾಗತ. ನಾನು ಪ್ರಭುದೇವ್. ಇವತ್ತಿನ ಸೂಪರ್ ಫಾಸ್ಟಲ್ಲಿ ಯಾವೆಲ್ಲ ಸುದ್ದಿಗಳಿದೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ಈ ಕ್ಷಣದ ಹೆಡ್ಲೈನ್ಸ್. May 22ಕ್ಕೆ NAL ಏರ್ಬೇಸ್ಗೆ ಪ್ರಧಾನಿ ಭೇಟಿ. ರಾಜಸ್ಥಾನದ ಬಿಕಾನೇರ್ನಲ್ಲಿಯೇ ವಾಸ್ತವ್ಯ ಹೂಡಲಿರುವ ಮೋದಿ. ಪರಿಸ್ಥಿತಿ ಅವಲೋಕಿಸಿ ಚರ್ಚೆ ನಡೆಸಲಿರುವ ನಮೋ. ಭಾರತದ ದಾಳಿಗೆ LET ಸಂಘಟನೆ ಉಡೀಸ್. IMF ಹಣದಲ್ಲಿ ಉಗ್ರರ ಕೇಂದ್ರ ಕಚೇರಿ ಮರು ನಿರ್ಮಾಣ. ಲಷ್ಕರ್ ಮುಖ್ಯಸ್ಥನಿಗೆ ಪಾಕ್ ಸಚಿವನ ಭರವಸೆ. ಉಗ್ರ ಮಸೂದ್ ಅಜರ್ಗೆ 14 ಕೋಟಿ ಪರಿಹಾರ. ಪಾಕ್ನಲ್ಲಿ ಭಯೋತ್ಪಾದಕರ ಘೋಷಣೆಗೆ ಹಣ ಸಂಗ್ರಹ. ಶತ್ರು ರಾಷ್ಟ್ರಕ್ಕೆ IMF ಹಣ ನೀಡುತ್ತಿದೆ ಎಂದು ರಾಜನಾಥ್ ಸಿಂಗ್ ಕಿಡಿ. May 20ರಂದು congress ಸಾಧನಾ ಸಮಾವೇಶ. ವಿಪಕ್ಷಗಳ ನಾಯಕರಿಗೂ Siddaramaiah ಆಹ್ವಾನ. ದೂರವಾಣಿ ಮೂಲಕ ಅಶೋಕ್ ಛಲವಾದಿಗೆ ಕರೆ. ಅರ್ಧಕ್ಕೆ ನಿಂತಿದ್ದ ಐಪಿಎಲ್ ನಾಳೆಯಿಂದ ಪುನಾರಂಭ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಆರ್ಸಿಬಿ ಕೆಕೆಆರ್ ಮ್ಯಾಚ್. ಪಂದ್ಯ ಹಿನ್ನೆಲೆ ಸ್ಟೇಡಿಯಂ ಸುತ್ತ ಬಿಗಿ ಭದ್ರತೆ. ತಿನ್ನೋಕೆ ತುತ್ತು ಅನ್ನಕ್ಕೂ ಗತಿರದ ಪಾಕ್ನಲ್ಲಿ ಕುಡಿಯೋ ನೀರಿಗೂ ಹಾಹಾಕಾರವಿದೆ. ಹೊಟ್ಟೆಗೆ ಹಿಟ್ಟಿಲ್ಲದಿದ್ರೂ ಪಾಕಿಗಳು ಜುಟ್ಟಿಗೆ ಮಲ್ಲಿಗೆ ಮುಡಿಯೋ ಕನಸು ಕಾಣ್ತಾ ಇದ್ದಾರೆ. ಜೂನ್ 2ರಂದು ಪಾಕಿಸ್ತಾನ ಬಜೆಟ್ ಹಿನ್ನೆಲೆ IMF ಬಳಿ ಭಿಕ್ಷೆ ಬೇಡಿ ತಂದಿದ್ದ 8,500 ಕೋಟಿ ಸಾಲದ ಹಣ ದುರ್ಬಳಕೆ ಆಗ್ತಾ ಇದೆ. IMF ಹಣದಲ್ಲಿ ಉಗ್ರರ ಕೇಂದ್ರ ಕಚೇರಿ ಮರು ನಿರ್ಮಾಣ ಮಾಡೋದಾಗಿ LET ಮುಖ್ಯಸ್ಥನಿಗೆ ಪಾಕ್ ಸಚಿವ ರಾಣಾ ತನ್ವೀರ್ ಹುಸೇನ್ ಭರವಸೆ ನೀಡಿದ್ದಾನೆ. ಇನ್ನು ಪಹಲ್ಗಾಮ್ ಪ್ರತೀಕಾರವಾಗಿ ಆಪರೇಷನ್ ಸಿಂಧೂರ ನಡೆಸಿದ ಭಾರತ 9 ಕಡೆ ಉಗ್ರರ ನೆಲೆಗಳನ್ನು ಉಡೀಸ್ ಮಾಡಿದೆ. 100ಕ್ಕೂ ಹೆಚ್ಚು ಭಯೋತ್ಪಾದಕರನ್ನ ಮಟಾಶ್ ಮಾಡಿದ್ದಾರೆ. LET ಕೇಂದ್ರ ಕಚೇರಿಯನ್ನ ಭಾರತೀಯ ಸೇನೆ ಧ್ವಂಸಗೊಳಿಸಿದೆ. ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪಾಕ್ ಸಚಿವ ರಾಣಾ ತನ್ವೀರ್ ಹುಸೇನ್ ಪರಿಶೀಲನೆ ನಡೆಸಿದ್ದಾನೆ. ಇದೇ ವೇಳೆ ಉಗ್ರರ ಕೇಂದ್ರ ಕಚೇರಿ ಮರು ನಿರ್ಮಾಣ ಮಾಡೋದಾಗಿ LET ಮುಖ್ಯಸ್ಥ ಇಕ್ಬಾಲ್ ಹಶ್ಮಿಗೆ ಭರವಸೆ ನೀಡಿದ್ದಾನೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಕದನ ವಿರಾಮ ಘೋಷಣೆಯಾದ ಬಳಿಕ ಇಂದು ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಗುಜರಾತ್ನಲ್ಲಿರುವ ಭುಜ್ ಏರ್ಬೇಸ್ಗೆ ಭೇಟಿ ನೀಡಿದ್ದಾರೆ. ಪಾಕಿಸ್ತಾನವು ಭುಜ್ ಏರ್ಬೇಸ್ ಮೇಲೆ ದಾಳಿ ನಡೆಸಿದ್ರಿಂದ ದಾಳಿ ಹಿನ್ನೆಲೆ ಪರಿಸ್ಥಿತಿಯನ್ನ ಅವಲೋಕಿಸಿ ಪರಿಶೀಲನೆ ನಡೆಸಿದ್ದಾರೆ. ಆಪರೇಷನ್ ಸಿಂಧೂರ ಯಶಸ್ವಿಗೆ ಸೈನಿಕರೇ ಕಾರಣ, ಭಾರತೀಯ ಸೈನಿಕರ ಪರಾಕ್ರಮವನ್ನ ಜಗತ್ತೇ ನೋಡಿದೆ ಅಂತ ಗುಜರಾತ್ನ ಭುಜ್ ಏರ್ಬೇಸ್ನಲ್ಲಿ ರಾಜನಾಥ್ ಸಿಂಗ್ ಹೇಳಿದ್ದಾರೆ. ಉಗ್ರರ ನೆಲೆ ಧ್ವಂಸ ಮಾಡಿ ಪಾಕ್ಗೆ ತಕ್ಕ ಉತ್ತರ ನೀಡಿದ್ದೇವೆ. ಭಾರತದ ಗಡಿಗಳು ಸಂಪೂರ್ಣವಾಗಿ ಸುರಕ್ಷಿತವಾಗಿವೆ. ಕುತಂತ್ರಿ ಪಾಕಿಸ್ತಾನಕ್ಕೆ ನಮ್ಮ ಸೇನೆ ತಕ್ಕ ಪಾಠವನ್ನ ಕಲಿಸಿದೆ. ನಮ್ಮ ಸೇನೆ ತೋರಿದ ಧೈರ್ಯ, ಸಾಮರ್ಥ್ಯ ಮರೆಯಲಾಗಲ್ಲ ಅಂತ ಹೇಳಿದ್ದಾರೆ.
ऑपरेशन सिंदूर में भारतीय वायुसेना ने जो प्रभावी भूमिका निभाई है, उसकी सराहना इस देश में ही नहीं बल्कि दुनिया के दूसरे देशों में भी हो रही है। आपके इस ऑपरेशन में न केवल दुश्मनों को डोमिनेट किया है आपने, बल्कि उन्हें डेसिमेट करने में भी कामयाबी हासिल की है। आतंकवाद के खिलाफ चलाए गए इस अभियान को नेतृत्व हमारी एयरफोर्स ने ही किया और हमारी एयरफोर्स एक ऐसी स्काई फोर्स है जिसने अपने शौर्य, पराक्रम और प्रताप से आसमान की नई और बुलंद ऊंचाइयों को भी छू लिया है। मैं chief air marshal AP Singh को भी इसके लिए मैं बधाई देना चाहता हूं। उनके पूरे ऑफिसर्स, उनके पूरे टीम, उनके सारे जवानों को भी मैं बधाई देता हूं। और साथियों, कोई छोटी बात नहीं है कि हमारी एयरफोर्स की पहुंच पाकिस्तान के हर कोने तक है और यह बात पूरी तरह से साबित हो चुकी है। है तो हमारी तीनों फोर्सेस की, लेकिन आज एयरबेस पर आया हूं इसलिए मैं इसकी चर्चा कर रहा हूं। और आज स्थिति यह है कि भारत के फाइटर प्लेन बिना सरहद पार
ಇನ್ನು ಆಪರೇಷನ್ ಸಿಂಧೂರ್ ಕೇವಲ ಟ್ರೈಲರ್ ಅಷ್ಟೇ, ಪಿಕ್ಚರ್ ಅಭಿ ಬಾಕಿ ಹೈ ಅಂತ ರಾಜನಾಥ್ ಸಿಂಗ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಸರಿಯಾದ ಸಮಯ ಬಂದಾಗ ಜಗತ್ತಿಗೆ ಚಿತ್ರವನ್ನ ತೋರಿಸ್ತೇವೆ, ಸಮಯ ಬಂದಾಗ ಸಂಪೂರ್ಣ ಚಿತ್ರವನ್ನ ನಾವು ತೋರಿಸ್ತೇವೆ. ನಾವು ಪಾಕಿಸ್ತಾನಕ್ಕೆ ಕೊನೆಯ ಎಚ್ಚರಿಕೆಯನ್ನ ಕೊಟ್ಟಿದ್ದೇವೆ. ಪಾಕಿಸ್ತಾನ ತನ್ನ ನಡವಳಿಕೆಯನ್ನ ಸುಧಾರಿಸಿಕೊಂಡ್ರೆ ಸರಿ, ಇಲ್ಲದಿದ್ರೆ ಪಾಕಿಸ್ತಾನಕ್ಕೆ ಕಠಿಣ ಶಿಕ್ಷೆ ವಿಧಿಸ್ತೀವಿ ಅಂತ ಶತ್ರು ರಾಷ್ಟ್ರಕ್ಕೆ ರಾಜನಾಥ್ ಸಿಂಗ್ ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ.
स्पष्ट संदेश दे दिया है कि हमने शांति के लिए जितना अपना दिल खोल कर रखा है, शांति को नष्ट करने वालों के विरुद्ध उतना ही अपना हाथ भी खोल कर रखा है। साथियों, एक और बात मैं यहां साफ कहना चाहूंगा कि ऑपरेशन सिंदूर अभी खत्म नहीं हुआ है। जो कुछ भी हुआ है वह सिर्फ एक ट्रेलर मात्र था। अब जब सही समय आएगा, जब भी सही समय आएगा, तो हम पूरी पिक्चर भी दुनिया को दिखाएंगे।
ಇನ್ನು ಕ್ಷಿಪಣಿಗಳ ಮೂಲಕ ಪಾಕ್ನ ಉಗ್ರ ನೆಲೆಗಳನ್ನು ಧ್ವಂಸ ಮಾಡಿದ್ದೇವೆ. ಉಗ್ರ ಮಸೂದ್ ಅಜರ್ಗೆ 14 ಕೋಟಿ ಪರಿಹಾರವನ್ನು ನೀಡಿದ್ದಾರೆ. ಪಾಕ್ನಲ್ಲಿ ಉಗ್ರರ ಪೋಷಣೆಗೆ ಹಣ ಸಂಗ್ರಹ ಮಾಡ್ತಿದ್ದಾರೆ. ಪಾಕಿಸ್ತಾನಕ್ಕೆ IMF ಹಣವನ್ನ ನೀಡ್ತಾ ಇದೆ. ಪಾಕ್ಗೆ ಹಣ ನೀಡುವ ಮುನ್ನ IMF ಮತ್ತೊಮ್ಮೆ ಪರಿಶೀಲಿಸಬೇಕು ಅಂತ IMF ವಿರುದ್ಧ ರಾಜನಾಥ್ ಸಿಂಗ್ ಕಿಡಿಕಾರಿದ್ದಾರೆ. ಪುಲ್ವಾಮಾದಲ್ಲಿ ಉಗ್ರರ ವಿರುದ್ಧ ಶೋಪಿಯಾನ್ನಲ್ಲಿ ಆಪರೇಷನ್ ಕಿಲ್ಲರ್ ಕಾರ್ಯಾಚರಣೆ ನಡೆದಿದ್ದು, ಭಾರತೀಯ ಸೇನೆ ಮೂವರು ಉಗ್ರರನ್ನ ಹತ್ಯೆಗೈದಿದೆ. ಇನ್ನು ಆಪರೇಷನ್ ಕಿಲ್ಲರ್ ಕಾರ್ಯಾಚರಣೆ ಬಗ್ಗೆ ಜಮ್ಮುವಿನಲ್ಲಿ ಪೊಲೀಸ್ ಸೇನೆಯಿಂದ ಜಂಟಿ ಸುದ್ದಿಗೋಷ್ಠಿ ನಡೆಸಿ ಭಾರತೀಯ ಸೇನೆ ಉಗ್ರರನ್ನ ಹೊಡೆದುರುಳಿಸಿದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ.
कि जो टेररिस्ट ग्रुप्स हैं वो आपको एग्जैक्टली कैसे अनफोल्ड हुए उसके बारे में ब्रीफली बताऊंगा। तो 22 से जब से पहलगाम अटैक हुआ है उसके बाद से हमने कई एरियाज़ को एक फोकस एरिया बनाया था जिनको कि हम एक फोकस वे में टारगेट करेंगे। और जैसे हमें इंटेलिजेंस इनपुट्स आ रहे थे कि जो टेररिस्ट ग्रुप्स हैं वो अब बर्फ़ पिघलने के बाद जंगलों में हायर रीचेज में चले गए हैं, और इसको ध्यान में रखते हुए जो हायर रीचेज हैं, जो ऊंचे पहाड़ों में जो जंगल्स हैं, वहाँ पर हमारी डोमिनेशन पार्टीज कंटिन्यूसली डिप्लॉयड थी। 12 तारीख की रात को शोपियां के इलाके में जो काटोहलन फॉरेस्ट है और स्पेसिफिकली केलर के एरिया में हमारे को इनपुट आया कि एक टेररिस्ट ग्रुप वहाँ पर हो सकता है। तो जो पार्टीज वहाँ पर डोमिनेशन के लिए पहले से ही डिप्लॉयड थी काफ़ी।
ಭಾರತ ಮತ್ತು ಪಾಕಿಸ್ತಾನ ಗಡಿ ಭಾಗದಲ್ಲಿ ಶಾಂತಿ ಕಾಪಾಡುವ ಉದ್ದೇಶದಿಂದ ಮತ್ತೆ ಕದನ ವಿರಾಮ ಅವಧಿಯನ್ನು ವಿಸ್ತರಣೆ ಮಾಡಲಾಗಿದೆ. ಮೇ 18ರವರೆಗೆ ಕದನ ವಿರಾಮ ವಿಸ್ತರಿಸಿ ಉಭಯ ದೇಶಗಳು ಆದೇಶ ಹೊರಡಿಸಿವೆ. ಮೇ 18ರವರೆಗೆ ಕದನ ವಿರಾಮವನ್ನು ವಿಸ್ತರಿಸಲಾಗಿದೆ. ಭಾರತ ಪಾಕಿಸ್ತಾನ ನಡುವೆ ಕದನ ವಿರಾಮ ವಿಚಾರವಾಗಿ ಯುದ್ಧ ನಿಲ್ಲಿಸಲು ನಾನು ಮಧ್ಯಸ್ಥಿಕೆ ವಹಿಸಿಲ್ಲ ಅಂತ ಟ್ರಂಪ್ ಯೂಟರ್ನ್ ಹೊಡೆದಿದ್ದಾರೆ. ಯುದ್ಧ ನಿಲ್ಲಿಸಲು ಮಧ್ಯಸ್ಥಿಕೆ ವಹಿಸಿದ್ದಾಗಿ ಅನೇಕ ಬಾರಿ ಹೇಳಿದ್ದಂತ ಟ್ರಂಪ್, ಯುದ್ಧ ನಿಲ್ಲಿಸಲು ನಾನು ಮಧ್ಯಸ್ಥಿಕೆ ವಹಿಸಿಲ್ಲ, ನಾನು ಎರಡೂ ದೇಶಗಳಿಗೆ ಸಹಾಯ ಮಾಡಿದ್ದೇನೆ, ಸಮಸ್ಯೆ ಬಗೆಹರಿಸಲು ನಾನು ಸಹಾಯ ಮಾಡಿದ್ದೀನಿ ಅಂತ ತಮ್ಮ ಹೇಳಿಕೆಯಿಂದ ಟ್ರಂಪ್ ಹಿಂದೆ ಸರಿದಿದ್ದಾರೆ.
I don't want to say I did, but I sure as hell helped settle the problem between Pakistan and India last week, which was getting more and more hostile. And all of a sudden, you'll start seeing missiles of a different type. And we got it settled. I hope I don't walk out of here and 2 days later find out that it's not settled, but I think it is settled. And we talked to them about trade. Let's do trade instead of do war. And Pakistan was very happy with that, and India was very happy with that. And I think they're on the way. You know, they have been fighting for about 1,000 years, in all fairness. <laughs> So I said, you know, I could settle that up. I could settle anything. Let me settle it up. Let's get them all together. How long have you been fighting? About 1,000 years. Oh, that's a lot. I'm not <laughs> sure about that. I'm not sure about settling. That's a tough one. They've been fighting for a long time. But we got that settled. Nobody, boy, everybody was very happy, I'll tell you. That looked like it was really going to be escalating.
Operation ಸಿಂಧೂರ ಕಾರ್ಯಾಚರಣೆಗೆ ಪಾಕಿಸ್ತಾನ ತತ್ತರಿಸಿ ಹೋಗಿದೆ. ಪಾಕಿಸ್ತಾನದ ಮಿಲಿಟರಿ ಹೆಡ್ ಆಫೀಸ್ ಸ್ಥಳಾಂತರಕ್ಕೆ ಪಾಕ್ ಚಿಂತನೆ ನಡೆಸಿದೆ. ಮೇ 10ರಂದು ರಾವಲ್ಪಿಂಡಿಯಲ್ಲಿರುವ ನೂರ್ಖಾನ್ ಏರ್ಬೇಸ್ ಮೇಲೆ ಭಾರತ ಅಟ್ಯಾಕ್ ಮಾಡಿತ್ತು. ಭಾರತೀಯ ಸೇನಾ ದಾಳಿಯಿಂದ ಏರ್ಬೇಸ್ಗೆ ಹಾನಿಯಾಗಿರೋದ್ರಿಂದ ರಾವಲ್ಪಿಂಡಿಯಿಂದ ಮಿಲಿಟರಿ ಕೇಂದ್ರ ಕಚೇರಿಯನ್ನ ಇಸ್ಲಾಮಾಬಾದ್ ಕಚೇರಿಗೆ ಶಿಫ್ಟ್ ಮಾಡೋದಕ್ಕೆ ಸದ್ಯ ಪಾಕಿಸ್ತಾನ ಪ್ಲಾನ್ ಮಾಡ್ತಾ ಇದೆ.
ಆಪರೇಷನ್ ಸಿಂಧೂರ ಸಕ್ಸಸ್ ಹಿನ್ನೆಲೆ ಭಾರತ ರಕ್ಷಣಾ ವಲಯಕ್ಕೆ ಮತ್ತಷ್ಟು ಬೂಸ್ಟ್ ನೀಡಲು ಕೇಂದ್ರ ಸರ್ಕಾರ ಮುಂದಾಗಿದೆ. ಭಾರತೀಯ ಸೇನೆಗೆ ಮತ್ತಷ್ಟು ಶಕ್ತಿ ನೀಡಲು ಕೇಂದ್ರ ಸರ್ಕಾರ ಪ್ಲಾನ್ ಮಾಡ್ತಾ ಇದೆ. ಕೇಂದ್ರದ ರಕ್ಷಣಾ ಬಜೆಟ್ ಮತ್ತಷ್ಟು ಹೆಚ್ಚಳವಾಗುವ ಸಾಧ್ಯತೆ ಇದ್ದು, 50,000 ಕೋಟಿ ರೂಪಾಯಿ ಹೆಚ್ಚುವರಿ ನಿಧಿ ಒದಗಿಸುವ ಬಗ್ಗೆ ಪೂರಕ ಬಜೆಟ್ನಲ್ಲಿ ಪ್ರಸ್ತಾಪ ಮಾಡಲಾಗಿದೆ. ಹೆಚ್ಚುವರಿ ಹಣದಲ್ಲಿ ಯುದ್ಧ ಸಾಮಗ್ರಿ, ಹೊಸ ಶಸ್ತ್ರಾಸ್ತ್ರ ಖರೀದಿ, ಯುದ್ಧ ಉಪಕರಣಗಳ ತಂತ್ರಜ್ಞಾನದ ಅಭಿವೃದ್ಧಿಗೆ ಬಳಸಲು ಚಿಂತನೆ ಮಾಡಿದ್ದು, ಮುಂದಿನ ಅಧಿವೇಶನದಲ್ಲಿ ಹೆಚ್ಚುವರಿ ಅನುದಾನಕ್ಕೆ ಒಪ್ಪಿಗೆ ನೀಡುವಂತ ಸಾಧ್ಯತೆ ಇದೆ. 2025-26ರ ಬಜೆಟ್ನಲ್ಲಿ ರಕ್ಷಣೆಗೆ ಅಂತೇಳಿ 6.81 ಲಕ್ಷ ಕೋಟಿ ಮೀಸಲಿಡಲಾಗಿತ್ತು. ಹಿಂದಿನ ವರ್ಷಕ್ಕಿಂತ ಈ ಬಾರಿ 9.53%ಕ್ಕೂ ಹೆಚ್ಚು ಹಣ ಮೀಸಲಿಟ್ಟಿದ್ರು. ಬಜೆಟ್ನಲ್ಲಿ ರಕ್ಷಣಾ ವ್ಯವಸ್ಥೆಗಾಗಿ 13.45%ರಷ್ಟು ಮೀಸಲಿಡಲಾಗಿದೆ. ಕಳೆದ 10 ವರ್ಷಗಳಲ್ಲಿ ರಕ್ಷಣಾ ಬಜೆಟ್ ಸುಮಾರು 3 ಪಟ್ಟು ಹೆಚ್ಚಳ ಆಗಿದೆ. ಶತ್ರು ರಾಷ್ಟ್ರ ಪಾಕಿಸ್ತಾನಕ್ಕೆ ಮತ್ತೊಂದು ಮಾಸ್ಟರ್ ಸ್ಟ್ರೋಕ್ ಕೊಡಲಾಗಿದೆ. ಆಪರೇಷನ್ ಸಿಂಧೂರದ ಬಳಿಕ ಭಾರತ ಅಫ್ಘಾನ್ ಸಂಬಂಧ ಇನ್ನಷ್ಟು ಗಟ್ಟಿಯಾಗಿದೆ. ಇನ್ನು ಅಫ್ಘಾನ್ ವಿದೇಶಾಂಗ ಸಚಿವ ಅಮೀರ್ ಖಾನ್ ಜೊತೆ ಜೈಶಂಕರ್ ಮೊದಲ ಬಾರಿಗೆ ದೂರವಾಣಿ ಮೂಲಕ ಮಾತುಕತೆ ನಡೆಸಿದ್ದಾರೆ. ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿ ಅಫ್ಘಾನ್ ಖಂಡಿಸಿದ್ದು, ದಾಳಿ ಖಂಡಿಸಿದ ಅಫ್ಘಾನ್ ಆಡಳಿತವನ್ನ ಭಾರತ ಸ್ವಾಗತಿಸಿದೆ. ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ನಂತರ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಉದ್ವಿಗ್ನತೆಯ ನಡುವೆ ಬಲೂಚಿಸ್ತಾನ್ ಮತ್ತು ಅದರ ಜನರು ಭಾರತಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಬಲೂಚಿಸ್ತಾನ ಪ್ರಜಾಸತ್ತಾತ್ಮಕ ಗಣರಾಜ್ಯದ ಜನರು ಭಾರತದ ಜನರಿಗೆ ಸಂಪೂರ್ಣ ಬೆಂಬಲವನ್ನು ನೀಡ್ತಾರೆ ಅಂತ ಅವರು ಹೇಳಿದ್ದಾರೆ. ಚೀನಾ ಪಾಕಿಸ್ತಾನಕ್ಕೆ ಸಹಾಯ ಮಾಡ್ತಾ ಇದೆ, ಆದರೆ ಬಲೂಚಿಸ್ತಾನ್ ಮತ್ತು ಅದರ ಜನರು ಭಾರತ ಸರ್ಕಾರದ ಜೊತೆಗಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಒಬ್ಬಂಟಿಯಲ್ಲ, ನಿಮಗೆ 6 ಕೋಟಿ ಬಲೂಚ್ ದೇಶಭಕ್ತರ ಬೆಂಬಲ ಇದೆ ಎಂದಿದ್ದಾರೆ. ಸೂಪರ್ ಫಾಸ್ಟ್ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ.
ಈಗ ನಾನಿದ್ದೇನೆ ಬನ್ನೇರುಘಟ್ಟ ರಸ್ತೆಯ ಮೀನಾಕ್ಷಿ ಟೆಂಪಲ್. ಸರ್ಕಾರಗಳು ಬೆಲೆ ಏರಿಕೆ ಮಾಡ್ತಾ ಇರೋದು ಸರಿ ಅಂತ ಹೇಳ್ತೀರಾ?
ಗ್ರೇಟರ್ ಬೆಂಗಳೂರು ಅಂತ ಹೇಳ್ತಾರೆ. ಈ ರೋಡಲ್ಲಿ ಫುಟ್ಪಾತೇ ಇಲ್ಲ, ಫುಟ್ಪಾತ್ಗಳಲ್ಲಿ ಬರೀ ಅಂಗಡಿಗಳಿದೆ.
ಜನಸಾಮಾನ್ಯರಿಗೋಸ್ಕರ ಅಭಿವೃದ್ಧಿ ಕೆಲಸ ಮಾಡ್ತಾ ಇದಾರ ಅಂತ ತಮಗನ್ಸುತ್ತಾ?
ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ, ಏನೋ ಕೆಲಸ ಮಾಡ್ತಾ ಇದೀನಿ ತೋರಿಸ್ತಾ ಇದ್ದಾರೆ ಅಷ್ಟೇ.
ಎಲ್ಲರ ಮನೇಲೂ ಕ್ರಮೇಣವಾಗಿ ಕಸ ಕಲೆಕ್ಟ್ ಮಾಡಿ ಹೋಗ್ತಾ ಇಲ್ಲ. ಬೇಜವಾಬ್ದಾರಿಯಿಂದ ಬರ್ತಾರೆ, ಬರೋರಿದ್ರೆ ಮಾತ್ರ ಹಾಕಿಸ್ಕೊಂಡ್ರೆ ಹೋಗ್ತಾರೆ, ಬೇರೆಯವರೆಲ್ಲ ಬರೀ ರೋಡಲ್ಲೇ ಬಿಸಾಕ್ತಾ ಇದ್ದಾರೆ.
ಈ 2000 ಲೇಡೀಸ್ ಕೊಟ್ಟು ಗಂಡ್ ಮಕ್ಳ ಹತ್ರ ಇಂದ ಕಿತ್ಕೊಳ್ತಾ ಇದಾರೆ.
ನಾವು ಕೊಟ್ಟಿದ್ರಿ ಕೊಟ್ಟಿದ್ರಿ ಅಂದ್ರೆ ನೀವೇ ಇಟ್ಕೊಳ್ಳಿ, ಏನಾದ್ರು ಡೆವಲಪ್ ಮಾಡಿ ಅದನ್ನ ಇಟ್ಕೊಂಡು. ನಾವು ಹುಟ್ಟಿದ ಬೆಳೆದಾಗಿಂದ ನೋಡ್ತಾ ಇದ್ರಿ, ರೋಡ್ಗಳು ಹಂಗೆ ಇದಾರೆ, ಪಾಟ್ಹೋಲ್ಸ್ ಹಂಗೆ ಇದಾರೆ, ಆಕ್ಸಿಡೆಂಟ್ಗಳು ಹಂಗೆ ಆಗ್ತದೆ, ಯಾವುದೇ ಸಮಸ್ಯೆ ಬಗ್ಗೆ ಇಲ್ಲ.
ಯಾರಿಗೇಳೋಣ ನಮ್ ಪ್ರಾಬ್ಲಮ್ಮು ಇಂದು ರಾತ್ರಿ 8:27ಕ್ಕೆ.
ಡಮ್ಮಿ ಜೆಟ್ ತೋರಿಸಿ ಪಾಕಿಸ್ತಾನವನ್ನ ಯಾಮಾರಿಸಿತ್ತು ಭಾರತ.
ಭಾರತದ ಆಟಕ್ಕೆ ಪಾಕ್ ಏರ್ ಡಿಫೆನ್ಸ್ ಫಿನಿಶ್, ನಂತರ ನಡೀತು ಅಟ್ಯಾಕ್. ಲಂಡನ್ನಲ್ಲಿ ಕೂತೆ ಉಗ್ರ ದಾಳಿಗೆ ನಕ್ಷೆ ಬರೆದಿದ್ದ Nawaz Sharif. Dummy jet Nawaz sketch. ರಾತ್ರಿ 9:27ಕ್ಕೆ. ಬ್ರೇಕ್ ನಂತರ ಸೂಪರ್ ಫಾಸ್ಟಿಗೆ ಮತ್ತೆ ಸ್ವಾಗತ. ಭಾರತ ಹಾಗೂ ಅಫ್ಘಾನಿಸ್ತಾನದ ನಡುವಿನ ಸಂಬಂಧವನ್ನ ಹಾಳು ಮಾಡಲು ಪಾಕಿಸ್ತಾನಕ್ಕೆ ಬಿಡೋದಿಲ್ಲ ಅಂತ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಹೇಳಿದ್ದಾರೆ. ಜೈಶಂಕರ್ ಮತ್ತು ಅಫ್ಘಾನ್ ವಿದೇಶಾಂಗ ಸಚಿವ ಅಮೀರ್ ಖಾನ್ ಮುತ್ತಕಿ ನಡುವಿನ ಇತ್ತೀಚಿನ ಮಾತುಕತೆಯ ಒಳಗಿನ ವಿವರಗಳನ್ನು ಸರ್ಕಾರಿ ಉನ್ನತ ಮೂಲಗಳು ಬಹಿರಂಗಪಡಿಸಿದೆ. ತಾಲಿಬಾನ್ ಅಫ್ಘಾನಿಸ್ತಾನವನ್ನು ವಶಪಡಿಸಿಕೊಂಡ ನಂತರ ಜೈಶಂಕರ್ ಮತ್ತು ಮುತ್ತಕಿ ನೇರವಾಗಿ ಮಾತನಾಡ್ತಾ ಇರೋದು ಇದೇ ಮೊದಲು. ಈ ಮಾತುಕತೆಗಳು ಎರಡೂ ರಾಷ್ಟ್ರಗಳಿಗೆ ಮತ್ತು ಪ್ರಾದೇಶಿಕ ಸ್ಥಿರತೆಗೆ ಕಾರ್ಯತಂತ್ರದ ಮಹತ್ವವನ್ನು ಹೊಂದಿದೆ. ಪಾಕಿಸ್ತಾನ ಸಚಿವರನ್ನ ಯುಕೆ ಫಾರಿನ್ ಸೆಕ್ರೆಟರಿ ಭೇಟಿಯಾಗಿದ್ದಾರೆ. ಇಶಾಕ್ ದಾರ್ ಭೇಟಿಯಾದ ಫಾರಿನ್ ಸೆಕ್ರೆಟರಿ ಡೇವಿಡ್ ಲ್ಯಾಮಿ ಅವರನ್ನ ಇಸ್ಲಾಮಾಬಾದ್ನಲ್ಲಿ ಭೇಟಿಯಾಗಿ ಮಹತ್ವದ ಮಾತುಕತೆ ನಡೆಸಿದ್ದಾರೆ. ಕದನ ವಿರಾಮ ಮತ್ತು ಪ್ರಸ್ತುತ ಬೆಳವಣಿಗೆಯ ಬಗ್ಗೆ ಚರ್ಚೆ ನಡೆಸಿ ಪಾಕ್ ಯುಕೆ ನಡುವಿನ ವ್ಯಾಪಾರ ಸಂಬಂಧ ಸಮಾಲೋಚನೆ ನಡೆಸಲಾಗಿದೆ. ಸಭೆಯಲ್ಲಿ ಉಭಯ ದೇಶಗಳ ಹಲವು ಅಧಿಕಾರಿಗಳು ಭಾಗಿಯಾಗಿದ್ದಾರೆ. ಭಯೋತ್ಪಾದನೆ ನಿಲ್ಲುವವರೆಗೆ ಸಿಂಧೂ ನದಿ ನೀರು ಹರಿಯಲ್ಲ ಅಂತ ಕೇಂದ್ರ ವಿದೇಶಾಂಗ ಸಚಿವರಿಂದ ಪಾಕ್ಗೆ ಸ್ಪಷ್ಟ ಸಂದೇಶ ರವಾನಿಸಲಾಗಿದೆ. ಪಹಲ್ಗಾಮ್ ದಾಳಿ ನಂತರ ಕೇಂದ್ರ ಸರ್ಕಾರ ಸಿಂಧೂ ನದಿ ನೀರನ್ನು ಸ್ಥಗಿತ ಮಾಡಿತ್ತು. ಆರಂಭದಲ್ಲಿ ತೀವ್ರವಾಗಿ ಪಾಕ್ನ ಹಲವು ಸಚಿವರು ಇದನ್ನು ಖಂಡಿಸಿದರು. ಇದೀಗ ಮತ್ತೆ ಶಾಂತಿಯುತ ಮಾತುಕತೆಗೆ ಪಾಕ್ ಆಹ್ವಾನ ಕೊಟ್ಟಿದ್ದು, ಕೇಂದ್ರ ಜಲಸಂಪನ್ಮೂಲ ಕಾರ್ಯದರ್ಶಿಗೆ ಪಾಕಿಸ್ತಾನ ಪತ್ರ ಬರೆದಿದೆ. ಈ ಒಪ್ಪಂದದ ಕುರಿತು ಮೊದಲಿನಿಂದಲೂ ಭಾರತದ ವಿರೋಧ ಇತ್ತು. ಇದೀಗ ಇದೇ ಒಳ್ಳೆಯ ಸಮಯ ಅಂತ ಭಾರತ ನೀರು ಸ್ಥಗಿತ ಮಾಡಿದೆ. ಹೀಗಾಗಿ ಭಾರತದ ಈ ನಿರ್ಧಾರಕ್ಕೆ ಪಾಕ್ ಸದ್ಯ ವಿಲವಿಲ ಅಂತ ಒದ್ದಾಡ್ತಾ ಇದೆ. ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ವೇಳೆ ಪಾಕಿಸ್ತಾನಕ್ಕೆ ನೆರವು ನೀಡಿದ್ದ ಟರ್ಕಿ ವಿರುದ್ಧ ನಡೆಸಲಾಗ್ತಿರುವ ಅಭಿಯಾನ ಜೋರಾಗ್ತಾ ಇದೆ. ಪಾಕ್ ಬೆಂಬಲಿಸಿದ್ದ ಟರ್ಕಿಗೆ ಮತ್ತೊಂದು ಬಿಗ್ ಶಾಕ್ ಎದುರಾಗಿದೆ. ಒಂದು ಕಡೆಯಲ್ಲಿ ಜನರು ಸಾಮಾಜಿಕ ಜಾಲತಾಣದಲ್ಲಿ ಕರೆ ಕೊಡ್ತಾ ಇದ್ರೆ, ಇನ್ನೊಂದು ಕಡೆ ಕೇಂದ್ರ ಸರ್ಕಾರವೇ ಟರ್ಕಿಗೆ ಶಾಕ್ ಕೊಟ್ಟಿದೆ. ದೇಶದ 9 ವಿಮಾನ ನಿಲ್ದಾಣಗಳಲ್ಲಿ ಪ್ರಾಥಮಿಕ ಹಂತದ ಸೇವೆಗಳನ್ನು ನೀಡ್ತಾ ಇದ್ದ ಟರ್ಕಿಯ ಸೆಲೆಬಿ ಏವಿಯೇಷನ್ಸ್ ಕಂಪನಿಗೆ ನೀಡಲಾಗಿದ್ದ ಸೇವಾ ಲೈಸೆನ್ಸ್ಗಳನ್ನು ಭಾರತೀಯ ನಾಗರಿಕ ವಿಮಾನಯಾನ ಸುರಕ್ಷಾ ಬ್ಯೂರೋ ರದ್ದು ಮಾಡಿದೆ. ರಾಷ್ಟ್ರೀಯ ಭದ್ರತಾ ಕಾಳಜಿಯಿಂದ ಈ ನಿರ್ಧಾರ ಕೈಗೊಳ್ಳಲಾಗಿದೆ. ಬೆಂಗಳೂರು, ಮುಂಬೈ, ದೆಹಲಿ, ಹೈದರಾಬಾದ್, ಕೊಚ್ಚಿನ್, ಕಣ್ಣೂರು, ಚೆನ್ನೈ, ಗೋವಾದಲ್ಲಿ ಈ ಕಂಪನಿ ಪ್ರಾಥಮಿಕ ಸೇವೆಯನ್ನು ನೀಡ್ತಾ ಇತ್ತು. ಸದ್ಯವೇ ಈಗ ವಿಶಾಖಪಟ್ಟಣ ವಿಮಾನ ನಿಲ್ದಾಣದಲ್ಲಿ ಪ್ರಾಥಮಿಕ ಸೇವೆಗಳನ್ನು ನೀಡುವ ಗುತ್ತಿಗೆಯ ಆ ಕಂಪನಿಯನ್ನ ಪಡೆಯಲು ಸಿದ್ಧತೆ ನಡೆಸಿತ್ತು. ಅಷ್ಟರಲ್ಲೇ ಭಾರತ ಸರ್ಕಾರ ಸೆಲೆಬಿಗೆ ನೀಡಲಾಗಿದ್ದ ಸೇವಾ ಲೈಸೆನ್ಸ್ ಅನ್ನು ರದ್ದುಗೊಳಿಸಿದೆ.
ಉಗ್ರರ ಪೋಷಕ ಪಾಕಿಸ್ತಾನಕ್ಕೆ ಬೆಂಬಲ ಘೋಷಿಸಿದ್ದ ಟರ್ಕಿಗೆ ಶಾಕ್ ಮೇಲೆ ಶಾಕ್ ಎದುರಾಗಿದೆ. ಭಾರತದಾದ್ಯಂತ ಟರ್ಕಿ ಮೇಲೆ ಹಲವು ನಿರ್ಬಂಧಗಳನ್ನು ವಿಧಿಸಲಾಗಿದ್ದು, ಈಗ ಆ ಸಾಲಿಗೆ ಬೆಂಗಳೂರು ಕೂಡ ಸೇರ್ಕೊಂಡಿದೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಟರ್ಕಿಯ ಸೆಲೆಬಿ ಏವಿಯೇಷನ್ ಏರ್ಪೋರ್ಟ್ ಸೇವೆಗಳನ್ನು ಗುರುವಾರ ತಡರಾತ್ರಿಯಿಂದಲೇ ಸ್ಥಗಿತಗೊಳಿಸಲಾಗಿದೆ. ಕೇಂದ್ರ ಸರ್ಕಾರದ ಆದೇಶದ ಬೆನ್ನಲ್ಲೇ ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿಯೂ ಈ ಕ್ರಮವನ್ನು ಕೈಗೊಳ್ಳಲಾಗಿದೆ. ಮಧ್ಯಪ್ರದೇಶದ ಉಪಮುಖ್ಯಮಂತ್ರಿ ಜಗದೀಶ್ ದೇವಡಾ ಅವರು ಜಬ್ಬಲ್ಪುರದಲ್ಲಿ ನಡೆದ ತರಬೇತಿ ಕಾರ್ಯಕ್ರಮದಲ್ಲಿ ಭಾರತೀಯ ಸೇನೆಯ ಬಗ್ಗೆ ನೀಡಿದ ಹೇಳಿಕೆಯು ಭಾರೀ ವಿವಾದಕ್ಕೆ ಕಾರಣ ಆಗಿದೆ. ಮಧ್ಯಪ್ರದೇಶದ ಸಚಿವ ವಿಜಯ್ ಶಾ ಕರ್ನಲ್ ಸೋಫಿಯಾ ಖುರೇಶಿ ಅವರ ಕುರಿತು ವಿವಾದಾತ್ಮಕ ಹೇಳಿಕೆಗಳನ್ನು ನೀಡಿದ ನಂತರ ಮಧ್ಯಪ್ರದೇಶದ ಉಪಮುಖ್ಯಮಂತ್ರಿ ಜಗದೀಶ್ ದೇವಡಾ ಅವರು ಭಾರತೀಯ ಸೇನೆಯ ಬಗ್ಗೆ ವಿವಾದಾತ್ಮಕ ಹೇಳಿಕೆಯನ್ನು ನೀಡಿದ್ದಾರೆ. ಭಾರತೀಯ ಸೇನೆ ಮತ್ತು ಸೈನಿಕರು ಸೇರಿದಂತೆ ಇಡೀ ರಾಷ್ಟ್ರವು ಪ್ರಧಾನಿ ನರೇಂದ್ರ ಮೋದಿಯವರ ಪಾದಗಳಿಗೆ ನಮಸ್ಕರಿಸ್ತಾ ಇದೆ ಅಂತ ದೇವಡಾ ಹೇಳಿದ್ದಾರೆ. ಕೋಲಾರದ congress ಶಾಸಕ ಕೊತ್ತೂರು ಮಂಜುನಾಥ್ ಆಪರೇಷನ್ ಸಿಂಧೂರ ಕುರಿತು ವಿವಾದಿತ ಹೇಳಿಕೆ ನೀಡಿದ್ದಾರೆ. ಭಾರತ ಬೂಟಾಟಿಕೆಗೆ 4 ಫ್ಲೈಟ್ ಮೇಲೆ ಕಳಿಸಿದ್ದು ಬಿಟ್ಟರೆ ಏನೂ ಮಾಡಿಲ್ಲ. 26 ಜನ ಮಹಿಳೆಯರ ಅರಿಶಿಣ ಕುಂಕುಮಕ್ಕೆ ಬೆಲೆ ಇಷ್ಟೇನಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಭಾರತೀಯ ಸೇನೆಯ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಬಗ್ಗೆ ಕೊತ್ತೂರು ಮಂಜುನಾಥ್ ನೀಡಿರುವ ಹೇಳಿಕೆಗೆ ಈಗ ವ್ಯಾಪಕ ಆಕ್ಷೇಪ ವ್ಯಕ್ತವಾಗ್ತಾ ಇದೆ. ಸಾಮಾನ್ಯ ಪ್ರಜೆಗಳ ಮೇಲೆ ಯುದ್ಧ ಮಾಡೋದಕ್ಕೆ ನಮ್ಮ ವಿರೋಧ ಇದೆ, ಆದರೆ ನಮ್ಮ ದೇಶದೊಳಗೆ ಬಂದು ಪತ್ನಿಯರ ಎದುರೇ ಪತಿಯರನ್ನ ಹೊಡೆದ್ರೆ ಹೇಗೆ ಸಹಿಸೋದು? ಭಾರತ ದೇಶಕ್ಕೆ ಬಂದು ನಮ್ಮವರನ್ನ ಹತ್ಯೆಗೈದಿದ್ದಾರೆ, ಯಾಕೆ ನಮ್ಮ ಗಡಿಯಲ್ಲಿ ನಮ್ಮ ಸೆಕ್ಯೂರಿಟಿಗಳು ಇಲ್ವಾ? ಟೆರರಿಸ್ಟ್ಗಳನ್ನ ಬುಡ ಸಮೇತ ಕಿತ್ತು ಹಾಕಬೇಕು. ಈ ಬಾರಿ ಒಳ್ಳೆಯ ಅವಕಾಶ ಇತ್ತು, ಆದರೆ ಏನೂ ಮಾಡಿಲ್ಲ ಅಂತ ಕೋಲಾರದಲ್ಲಿ ಶಾಸಕ ಕೊತ್ತೂರು ಮಂಜುನಾಥ್ ಆಕ್ರೋಶ ಹೊರಹಾಕಿದ್ದಾರೆ. ಆಪರೇಷನ್ ಸಿಂಧೂರದ ಬಗ್ಗೆ ಕೊತ್ತನೂರು ಮಂಜುನಾಥ್ ವಿವಾದಿತ ಹೇಳಿಕೆ ವಿಚಾರವಾಗಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ರಿಯಾಕ್ಟ್ ಮಾಡಿದ್ದಾರೆ. ಕೊತ್ತನೂರು ಮಂಜುನಾಥ್ ಹೇಳಿಕೆಯನ್ನ ನಾನು ನೋಡಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟಿದ್ದಾರೆ. ಕದನ ವಿರಾಮದ ವಿರುದ್ಧ ಸಚಿವ ಪ್ರಿಯಾಂಕ್ ಖರ್ಗೆ ಗುಡುಗಿದ್ದಾರೆ. ಭಯೋತ್ಪಾದನೆ ಕಿತ್ತು ಹಾಕಬೇಕಾದ್ರೆ ಬೇರೆ ಸಮೇತ ಕೀಳಬೇಕು. ಭಾರತ ಕದನ ವಿರಾಮಕ್ಕೆ ಯಾಕೆ ಒಪ್ಪಿಕೊಳ್ಳಬೇಕು? ಪಾಕಿಸ್ತಾನದ ಬೆಂಬಲಕ್ಕೆ ಚೀನಾ ಹಾಗೂ ಟರ್ಕಿ ದೇಶ ಬಂತು, ಭಾರತದ ಜೊತೆಗೆ ಯಾರ್ಯಾರು ನಿಂತರು? ಈಗ ದೇಶಾದ್ಯಂತ ಬಾಯ್ಕಾಟ್ ಟರ್ಕಿ ಅಭಿಯಾನ ಮಾಡ್ತಾ ಇದ್ದಾರೆ. ಅಮೆರಿಕದವರು 300 ಮಿಸೈಲ್ಗಳನ್ನ ಪಾಕಿಸ್ತಾನ ಕೊಟ್ಟಿದ್ದಾರೆ. ಬಾಯ್ಕಾಟ್ ಅಮೆರಿಕ ಮಾಡಲು ಪ್ರಧಾನಿ ಮೋದಿಗೆ ಆಗತ್ತಾ? ಕೇಂದ್ರ ಸರ್ಕಾರದ ವಿರುದ್ಧ ಈ ರೀತಿಯಾಗಿ ಸಚಿವ ಪ್ರಿಯಾಂಕ್ ಖರ್ಗೆ ಕಿಡಿಕಾರಿದ್ದಾರೆ. ಆಪರೇಷನ್ ಸಿಂಧೂರದ ಬಗ್ಗೆ congress ನಾಯಕರಿಂದ ಅಪಸ್ವರ ವಿಚಾರ. congress ನಾಯಕರ ವಿರುದ್ಧ bjp ಎಂಎಲ್ಸಿ ಸಿಟಿ ರವಿ ಕಿಡಿಕಾರಿದ್ದಾರೆ. ಆಪರೇಷನ್ ಸಿಂಧೂರದ ಅಪಪ್ರಚಾರ ಮಾಡುವ ಈ ಟಾಸ್ಕ್ ಏನಿದೆ ಅದು congress ನವರಿಗೆ ಕೊಟ್ಟಂತೆ ಕಾಣಿಸ್ತಾ ಇದೆ. ಭಯೋತ್ಪಾದನೆಯನ್ನ ಬುಡ ಸಮೇತ ಕಿತ್ತಾಕಿ ಎಂದಿದ್ದಾರೆ. ಕೆಲವರು ಯಾಕೆ ಯುದ್ಧವನ್ನ ಯಾಕೆ ನಿಲ್ಲಿಸಿದ್ರಿ ಎಂದಿದ್ದಾರೆ. ಇನ್ನು ಕೆಲವರು ಕೇವಲ 4 ವಿಮಾನ ಹಾರಿಸಿದ್ದಾರೆ ಎಂದಿದ್ದಾರೆ. ರಾಜ್ಯದಲ್ಲೂ ಭಯೋತ್ಪಾದಕರ ಕೇಂದ್ರಗಳಿವೆ ಅಂತ ಸಿಟಿ ರವಿ ವಾಗ್ದಾಳಿ ನಡೆಸಿದ್ದಾರೆ.
ಪ್ರಧಾನಿ ಮೋದಿ ವಿರುದ್ಧ ಸಂತೋಷ್ ಲಾಡ್ ವಾಗ್ದಾಳಿ ವಿಚಾರಕ್ಕೆ ಪ್ರತಿಕ್ರಿಯಿಸಿ bjp ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಕಿಡಿಕಾರಿದ್ದಾರೆ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಭಾರತದ ಸಿರಿ ಕಿರೀಟ ಕಾಶ್ಮೀರವನ್ನ ಅಸ್ಥಿರಗೊಳಿಸಿದ ಯಾರು? ಪಾಕ್ ಆಕ್ರಮಿತ ಕಾಶ್ಮೀರವನ್ನ ಪಾಕಿಸ್ತಾನಕ್ಕೆ ಬಿಟ್ಕೊಟ್ಟವರು ಯಾರು? ಅವಕಾಶವಿದ್ರೂ ಪಿಒಕೆ ಆಕ್ರಮಿಸಿಕೊಳ್ಳದೆ ಕೈ ಚೆಲ್ಲಿದವರು ಯಾರು? congress ಹಾಗೂ ಅದರ ಸ್ವಾರ್ಥ ಆಡಳಿತ ಇದಕ್ಕೆಲ್ಲ ಕಾರಣ. ಇದು ದೇಶದ ಜನತೆಗೆ ಹಾಗೂ ಜಗತ್ತಿಗೆ ತಿಳಿದ ಸತ್ಯ ಅಂತ ವಿಜಯೇಂದ್ರ ವಾಗ್ದಾಳಿ ನಡೆಸಿದ್ದಾರೆ. ಸೂಪರ್ ಫಾಸ್ಟ್ ಮುಂದುವರಿಯುತ್ತೆ ಮತ್ತೊಂದು ಬ್ರೇಕ್ ಆದ್ಮೇಲೆ.
ಈಗ ನಾನಿದ್ದೇನೆ ಬನ್ನೇರುಘಟ್ಟ ರಸ್ತೆಯ ಮೀನಾಕ್ಷಿ ಟೆಂಪಲ್. ಸರ್ಕಾರಗಳು ಬೆಲೆ ಏರಿಕೆ ಮಾಡ್ತಾ ಇರೋದು ಸರಿ ಅಂತ ಹೇಳ್ತೀರಾ?
ಗ್ರೇಟರ್ ಬೆಂಗಳೂರು ಅಂತ ಹೇಳ್ತಾರೆ. ಈ ರೋಡಲ್ಲಿ ಫುಟ್ಪಾತೇ ಇಲ್ಲ, ಫುಟ್ಪಾತ್ಗಳಲ್ಲಿ ಬರೀ ಅಂಗಡಿಗಳಿದೆ.
ಜನಸಾಮಾನ್ಯರಿಗೋಸ್ಕರ ಅಭಿವೃದ್ಧಿ ಕೆಲಸ ಮಾಡ್ತಾ ಇದಾರ ಅಂತ ತಮಗನ್ಸುತ್ತಾ?
ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ, ಏನೋ ಕೆಲಸ ಮಾಡ್ತಾ ಇದೆ ಅಂತ ತೋರಿಸ್ತಾ ಇದ್ದಾರೆ ಅಷ್ಟೇ.
ಎಲ್ಲರ ಮನೇಲೂ ಕ್ರಮೇಣವಾಗಿ ಕಸ ಕಲೆಕ್ಟ್ ಮಾಡಿ ಹೋಗ್ತಾ ಇಲ್ಲ. ಬೇಜವಾಬ್ದಾರಿಯಿಂದ ಬರ್ತಾರೆ, ಬರೋರಿದ್ರೆ ಮಾತ್ರ ಹಾಕಿಸ್ಕೊಂತಾರೆ ಹೋಗ್ತಾರೆ, ಬೇರೆಯವರೆಲ್ಲ ಬರೀ ರೋಡಲ್ಲೇ ಬಿಸಾಕ್ತಾ ಇದ್ದಾರೆ.
ಈ 2000 ಲೇಡೀಸ್ ಕೊಟ್ಟು ಗಂಡ್ ಮಕ್ಳ ಹತ್ರ ಇಂದ ಕಿತ್ಕೊಳ್ತಾ ಇದಾರೆ.
ನಾವು ಕೊಟ್ಟಿದ್ರಿ ಕೊಟ್ಟಿದ್ರಿ ಅಂದ್ರೆ ನೀವೇ ಇಟ್ಕೊಳ್ಳಿ, ಏನಾದ್ರು ಡೆವಲಪ್ ಮಾಡಿ ಅದನ್ನ ಇಟ್ಕೊಂಡು. ನಾವು ಹುಟ್ಟಿದ ಬೆಳೆದಾಗಿಂದ ನೋಡ್ತಾ ಇದ್ರಿ, ರೋಡ್ಗಳು ಹಂಗೆ ಇದಾರೆ, ಪಾಟ್ಹೋಲ್ಸ್ ಹಂಗೆ ಇದಾರೆ, ಆಕ್ಸಿಡೆಂಟ್ಗಳು ಹಂಗೆ ಆಗ್ತದೆ, ಯಾವುದು ಸಮಸ್ಯೆ ಬಗೆಹರಿಯಲ್ಲ.
ಯಾರಿಗೇಳೋಣ ನಮ್ ಪ್ರಾಬ್ಲಮ್ಮು ಇಂದು ರಾತ್ರಿ 8:27ಕ್ಕೆ.
ಡಮ್ಮಿ ಜೆಟ್ ತೋರಿಸಿ ಪಾಕಿಸ್ತಾನವನ್ನ ಯಾಮಾರಿಸಿತ್ತು ಭಾರತ. ಭಾರತದ ಆಟಕ್ಕೆ ಪಾಕ್ ಏರ್ ಡಿಫೆನ್ಸ್ ಫಿನಿಶ್, ನಂತರ ನಡೀತು ಅಟ್ಯಾಕ್. ಲಂಡನ್ನಲ್ಲಿ ಕೂತೆ ಉಗ್ರ ದಾಳಿಗೆ ನಕ್ಷೆ ಬರೆದಿದ್ದ Nawaz Sharif. Dummy jet Nawaz sketch ರಾತ್ರಿ 9:27ಕ್ಕೆ. Welcome back. ಉಳಿದಿರುವ ಸುದ್ದಿಗಳತ್ತ ಫಟಾಫಟ್ ಅಂತ ಗಮನ ಹರಿಸೋಣ. ಇನ್ನು ಮುಂದುವರೆದು ಪ್ರಧಾನಿ ಮೋದಿಯವರನ್ನ ಇವತ್ತು ಇಡೀ ವಿಶ್ವವೇ ಒಪ್ಪಿಕೊಂಡಿದೆ ಅಂತ ವಿಜಯೇಂದ್ರ ಟ್ವೀಟ್ನಲ್ಲಿ ತಿಳಿಸಿದ್ದಾರೆ. ಶತಕೋಟಿ ಭಾರತೀಯರು ಒಪ್ಪಿಕೊಂಡು ನಾಯಕತ್ವ ಅಪ್ಪಿಕೊಂಡಿದ್ದಾರೆ. congress ಪಕ್ಷ ಭಾರತವನ್ನ ದುಸ್ಥಿತಿಗೆ ತರಲು ಹೊರಟಿತ್ತು. ಅಂತಹ ಪಕ್ಷವನ್ನ ಇಂದು ದೇಶದ ಜನ ದಯನೀಯ ಸ್ಥಿತಿಗೆ ತಲುಪಿಸಿದ್ದಾರೆ. ಇಷ್ಟಾದರೂ ಬುದ್ಧಿ ಕಲಿಯದ ಕಾಂಗ್ರೆಸ್ನವರು ಈ ಕುತಂತ್ರ ಮಾತುಗಳನ್ನ ನಿಲ್ಲಿಸ್ತಾ ಇಲ್ಲ. ಇನ್ನು ಒಗ್ಗಟ್ಟಿನ ಮನೆಯಲ್ಲಿ ಒಡಕು ಮೂಡಿಸೋದು ಕಾಂಗ್ರೆಸ್ನವರ ಬುದ್ಧಿ. ಅಂಥವರಿಂದ ನಾವು ಪಾಠ ಹೇಳಿಸಿಕೊಳ್ಳುವ ಪರಿಸ್ಥಿತಿ ಬಂದಿಲ್ಲ ಅಂತ ವಿಜಯೇಂದ್ರ ತಿಳಿಸಿದ್ದಾರೆ.
ಒಳ ಮೀಸಲಾತಿ ಸಮೀಕ್ಷೆಗೆ ಕಾಲಾವಕಾಶ ಕೇಳಿದ ವಿಚಾರವಾಗಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ಒಳ ಮೀಸಲಾತಿ ವಿಚಾರದಲ್ಲಿ ನನ್ನ ಬಳಿ ಹಲವು ಜನ ಮನವಿ ಮಾಡಿದ್ರು. ಸಾಕಷ್ಟು ಜನ ಬಂದು ಸಮಯ ವಿಸ್ತರಿಸಿ ಅಂತ ಕೇಳಿದ್ದಾರೆ. ಅದಕ್ಕೆ ಸಿಎಂ ನಾಗಮೋಹನ್ ದಾಸ್ ಸಮಿತಿ ನಿರ್ಧರಿಸಬೇಕು. ಈವರೆಗೆ ಎಷ್ಟು ದತ್ತಾಂಶ ಸಂಗ್ರಹ ಆಗಿದೆ ಪರಿಶೀಲಿಸ್ತಾರೆ. ಇವತ್ತು ಈ ಬಗ್ಗೆ ತೀರ್ಮಾನ ಮಾಡಬಹುದು ಅಂತ ಹೇಳಿದ್ದಾರೆ.
ಈಗಾಗಲೇ ನನ್ನ ಹತ್ರನೂ ಕೂಡ ಬಹಳ ಜನ ಬಂದು ಸಮಯ ಸಾಕಾಗೋದಿಲ್ಲ, ಎಕ್ಸ್ಟೆನ್ಷನ್ ಮಾಡಿಸಿ ಅಂತ ಹೇಳಿ ಕೇಳಿದ್ದಾರೆ. ಅದಕ್ಕೆ ಮುಖ್ಯಮಂತ್ರಿಗಳು ಮತ್ತು ಏನು ನಾಗಮೋಹನ್ ದಾಸ್, ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಸಮಿತಿ ಇದೆ, ಅವರು ಇದರ ಬಗ್ಗೆ ತೀರ್ಮಾನ ತಗೋಬೇಕು. ಏಕೆಂದ್ರೆ ಇದನ್ನ ಎಕ್ಸ್ಟೆನ್ಷನ್ ಮಾಡಬೇಕಾ ಬೇಡವಾ, ಎಷ್ಟು ಪರ್ಸೆಂಟೇಜು ಇಲ್ಲಿಯವರೆಗೂ ಎನ್ಯೂಮರೇಷನ್ ಆಗಿದೆ, ಡೇಟಾ ಕಲೆಕ್ಷನ್ಸ್ ಆಗಿದೆ, ಅದೆಲ್ಲ ನೋಡಿ ಅವರು ತೀರ್ಮಾನ ತಗೊಳ್ತಾರೆ. ಬಹುಶಃ ಇವತ್ತು ತಗೋಬಹುದು.
ಬೆಂಗಳೂರಿನ ಇಸ್ಕಾನ್ ದೇವಾಲಯದ ಆಸ್ತಿ ಒಡೆತನದ ವಿವಾದಕ್ಕೆ ಕೊನೆಗೂ ಫುಲ್ ಸ್ಟಾಪ್ ಬಿದ್ದಿದೆ. ಬೆಂಗಳೂರಿನ ಹರೇ ಕೃಷ್ಣ ಮಂದಿರ ಮತ್ತು ಶೈಕ್ಷಣಿಕ ಸಂಕೀರ್ಣದ ನಿಯಂತ್ರಣದ ಹೋರಾಟದಲ್ಲಿ ಸುಪ್ರೀಂ ಕೋರ್ಟ್ ಇಸ್ಕಾನ್ ದೇಗುಲದ ಪರವಾಗಿ ತೀರ್ಪನ್ನು ನೀಡಿದೆ. ನ್ಯಾಯಮೂರ್ತಿ ಅಭಯ್ ಎಸ್ ಓಖಾ ನೇತೃತ್ವದ ದ್ವಿಸದಸ್ಯ ಪೀಠವು ತೀರ್ಪನ್ನು ಪ್ರಕಟಿಸಿದ್ದು, ದೇವಾಲಯಕ್ಕೆ ಜಯ ಸಿಕ್ಕಿದೆ. ಜಯ ಸಿಕ್ಕ ಸಂಭ್ರಮದಲ್ಲಿ ಬೆಂಗಳೂರಿನ ಇಸ್ಕಾನ್ ದೇವಸ್ಥಾನದಲ್ಲಿ ಭಕ್ತರು, ಸಿಬ್ಬಂದಿ ಕುಣಿದು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ. ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲೆಗಳು ಹಾಗೂ ಪದವಿ ಪೂರ್ವ ಕಾಲೇಜುಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ಅತಿಥಿ ಶಿಕ್ಷಕರಿಗೆ ಮತ್ತು ಉಪನ್ಯಾಸಕರಿಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಅತಿಥಿ ಶಿಕ್ಷಕರು ಮತ್ತು ಉಪನ್ಯಾಸಕರ ಗೌರವ ಸಂಭಾವನೆಯನ್ನು ತಲಾ 2,000 ರೂಪಾಯಿಗಳಷ್ಟು ಹೆಚ್ಚಳ ಮಾಡಿದೆ. ಮುಂದಿನ ಆದೇಶದವರೆಗೆ ಈ ಪರಿಷ್ಕೃತ ಗೌರವ ಸಂಭಾವನೆ ಜಾರಿಯಲ್ಲಿರಲಿದೆ. ಈ ಹಿಂದೆ ಸರ್ಕಾರಿ ಪ್ರಾಥಮಿಕ ಶಾಲಾ ಅತಿಥಿ ಶಿಕ್ಷಕರಿಗೆ 10,000 ರೂಪಾಯಿ ಹಾಗೂ ಪ್ರೌಢಶಾಲಾ ಅತಿಥಿ ಶಿಕ್ಷಕರಿಗೆ 10,500 ಗೌರವ ಸಂಭಾವನೆ ನಿಗದಿಪಡಿಸಿತ್ತು. ಇದೀಗ ಈ ಮೊತ್ತಕ್ಕೆ ಹೆಚ್ಚುವರಿಯಾಗಿ 2,000 ರೂಪಾಯಿಗಳು ಸೇರ್ಪಡೆಯಾಗಿದೆ. ಪರಿಷ್ಕೃತ ಗೌರವ ಸಂಭಾವನೆಯು ಪ್ರಾಥಮಿಕ ಶಾಲಾ ಅತಿಥಿ ಶಿಕ್ಷಕರಿಗೆ 12,000 ರೂಪಾಯಿ ಸಿಗಲಿದೆ. ಪ್ರೌಢಶಾಲಾ ಅತಿಥಿ ಶಿಕ್ಷಕರಿಗೆ 12,500 ರೂಪಾಯಿ ಸಿಗಲಿದೆ. ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳ ಅತಿಥಿ ಉಪನ್ಯಾಸಕರಿಗೂ ಕೂಡ 2,000 ರೂಪಾಯಿಗಳಷ್ಟು ಗೌರವಧನ ಹೆಚ್ಚಳ ಆಗಿದೆ. ಇಂಟರ್ನ್ಯಾಷನಲ್ ಡ್ರಗ್ ಡೀಲರ್ ಅನ್ನ ಸಿಸಿಬಿ ಪೊಲೀಸರು ಬಂಧಿಸಿದ್ದಾರೆ. ನೈಜೀರಿಯಾ ಮೂಲದ ಡೇನಿಯಲ್ ಎಂಬಾತ ಬಂಧಿತ ಆರೋಪಿಯಾಗಿದ್ದು, ಬೆಂಗಳೂರು ನಗರದ ಹೊರವಲಯ ಸೋಲದೇವನಹಳ್ಳಿಯಲ್ಲಿ ಅರೆಸ್ಟ್ ಮಾಡಲಾಗಿದೆ. ಆರೋಪಿಯು ಡ್ರಗ್ ಶೇಖರಣೆಗೆ ಪ್ರತ್ಯೇಕ ಮನೆ ಮಾಡಿದ್ದ. ಬಿಸ್ನೆಸ್ ವೀಸಾದಡಿ ಬೆಂಗಳೂರಿಗೆ ಬಂದು ಡ್ರಗ್ ಡೀಲಿಂಗ್ ಮಾಡ್ತಾ ಇದ್ದ. ನೈಜೀರಿಯಾದಿಂದ ಕೆಜಿಗಟ್ಟಲೆ ಡ್ರಗ್ ತಂದು ಬೆಂಗಳೂರಲ್ಲಿ ಮಾರಾಟ ಮಾಡ್ತಿದ್ದ. ಇನ್ನು ಬಂಧಿತನಿಂದ 4 ಕೋಟಿ ಮೌಲ್ಯದ 2.5 ಕೆಜಿ MDM crystal ಅನ್ನ ವಶಕ್ಕೆ ಪಡೆದಿದ್ದಾರೆ.
ಜ್ಯೋತಿಷ್ಯ ನೆಪದಲ್ಲಿ ಮಹಿಳಾ ಪೊಲೀಸ್ ಸಿಬ್ಬಂದಿಗೆ ಚಳ್ಳೆ ಹಣ್ಣು ತಿನ್ನಿಸಿದ ಡೋಂಗಿ ಬಾಬನ ಕಳ್ಳಾಟವನ್ನ ಕೋರಮಂಗಲ ಪೊಲೀಸರು ಬಟಾಬೈಲು ಮಾಡಿದ್ದಾರೆ. ಪೂಜೆ ನೆಪದಲ್ಲಿ ಬರೋಬ್ಬರಿ 5 ಲಕ್ಷ ಹಣ ಪೀಕಿದ ಆಸಾಮಿ ಜ್ಯೋತಿಷ್ಯದ ನೆಪದಲ್ಲಿ ಮಹಿಳೆಯರ ವಶೀಕರಣ ಮಾಡಲಾಗಿದೆ ಅಂತ ಮನನೊಂದು ಆಡುಗೋಡಿ ಠಾಣೆಗೆ ಕಾನ್ಸ್ಟೇಬಲ್ ದೂರನ್ನು ಕೊಟ್ಟಿದ್ದಾರೆ. ಇನ್ನು ನಿನ್ನ ದೇಹದಲ್ಲಿ ಬರೋಬ್ಬರಿ 15 ಆತ್ಮಗಳಿವೆ, ಆತ್ಮಗಳಿಂದ ನಿನಗೆ ಅನಾರೋಗ್ಯದ ತೊಂದರೆ ಇದೆ, ನಿನ್ನ ಜಾತಕದಲ್ಲಿ ದೋಷ ಇದೆ, ಪೂಜೆ ಮಾಡಿಸಲೇಬೇಕು, ಪೂಜೆ ಮಾಡಿದರೆ ನಿನ್ನ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಈ ರೀತಿ ಪೂಜೆ ನೆಪದಲ್ಲಿ ಬರೋಬ್ಬರಿ 5 ಲಕ್ಷವನ್ನ ವಂಚಿಸಿದ್ದಾನೆ ಜ್ಯೋತಿಷಿ. ಹಾಗೇನೆ ಇದೇ ವೇಳೆ ಆತ್ಮಗಳ ಕಥೆ ಕಟ್ಟಿ ವಶೀಕರಣ ಮಾಡಿದ ಆರೋಪ ಕೂಡ ಕೇಳಿಬಂದಿದೆ. ಕೋರಮಂಗಲದಲ್ಲಿ ಪೂಜೆ ಮಾಡಿಸೋದಾಗಿ ನಂಬಿಸಿ ದೋಖಾ ಮಾಡಿದ್ದಾನೆ. ಪೂಜೆ ಮಾಡೋದಾಗಿ ಹಂತ ಹಂತವಾಗಿ ಹಣ ಪಡೆದ ಜ್ಯೋತಿಷಿ ಹೇಮಂತ್ ಭಟ್ ಬಳಿಕ ಫೋನ್ ಸ್ವಿಚ್ ಆಫ್ ಮಾಡಿಕೊಂಡಿದ್ದ. ಆಡುಗೋಡಿ ಪೊಲೀಸರಿಂದ ಜ್ಯೋತಿಷಿ ಹೇಮಂತ್ ಭಟ್ನನ್ನ ಸದ್ಯ ಅರೆಸ್ಟ್ ಮಾಡಲಾಗಿದೆ. ಬಾರ್ ಅಂಡ್ ರೆಸ್ಟೋರೆಂಟ್ ಲೈಸೆನ್ಸ್ ದರ ಏರಿಕೆ ಮಾಡಿದ ರಾಜ್ಯ ಸರ್ಕಾರದ ವಿರುದ್ಧ ಹೋಟೆಲ್ ಮಾಲೀಕರ ಸಂಘದ ಗೌರವಾಧ್ಯಕ್ಷ ಪಿಸಿ ರಾವ್ ಆಕ್ರೋಶ ಹೊರಹಾಕಿದ್ದಾರೆ. ಈಗಾಗಲೇ ನೀರು, ವಿದ್ಯುತ್ ಸೇರಿದಂತೆ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಾಗಿದೆ. ಇದೀಗ ಬಾರ್ ಅಂಡ್ ರೆಸ್ಟೋರೆಂಟ್ ಲೈಸೆನ್ಸ್ ದರವನ್ನು ಸರ್ಕಾರ ಏರಿಕೆ ಮಾಡಿದ್ದು, ಈಗಾಗಲೇ ನಾವು ವಾರ್ಷಿಕವಾಗಿ 40,000 ಕೋಟಿ ಅಬಕಾರಿ ಸುಂಕ ಕಟ್ತಾ ಇದ್ದೀವಿ. ಈ ಮಧ್ಯೆ ಲೈಸೆನ್ಸ್ ದರ ಏರಿಕೆ ಮಾಡಿರೋದು ಅವೈಜ್ಞಾನಿಕ ಅಂತ ಕಿಡಿಕಾರಿದ್ದಾರೆ. ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ವಿದ್ಯುತ್ ಅವಘಡ ಸಂಭವಿಸಿದ್ದು, ವಿದ್ಯುತ್ ತಂತಿ ತಗುಲಿ ಮೂವರು ಬಾಲಕರ ಸ್ಥಿತಿ ಗಂಭೀರವಾಗಿರುವ ಘಟನೆ ಬೆಂಗಳೂರಿನ ಚಂದಾಪುರದಲ್ಲಿ ನಡೆದಿದೆ. ಮನೆ ಮೇಲೆ ಆಟವಾಡ್ತಿದ್ದಾಗ ವಿದ್ಯುತ್ ತಂತಿ ತಗುಲಿ ಅವಘಡ ಸಂಭವಿಸಿದ್ದು, ವಿಜಯನಗರ ಜಿಲ್ಲೆಯ ಹೊಸಹಳ್ಳಿ ಮೂಲದ ಬಾಲಕರು ಮದುವೆಗೆ ಅಂತ ಚಂದಾಪುರಕ್ಕೆ ಬಂದಿದ್ರು. ಈ ವೇಳೆ ವಿದ್ಯುತ್ ಪ್ರವಹಿಸಿ ಅಜಯ್ ಕುಮಾರ್, ಪ್ರೀತಂ ಹಾಗೂ ರಾಜೇಶ್ ಗಾಯಗೊಂಡಿದ್ದಾರೆ. ಸದ್ಯ ಬಾಲಕರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದು, ಸೂರ್ಯನಗರ ಸಿಟಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕರ್ನಲ್ ಸೋಫಿಯಾ ಖುರೇಶಿ ವಿರುದ್ಧ ಆಕ್ಷೇಪಾರ್ಹ ಹೇಳಿಕೆ ವಿಚಾರ ಎಫ್ಐಆರ್ ರದ್ದು ಕೋರಿ ಸುಪ್ರೀಂಗೆ ಸಚಿವ ವಿಜಯ್ ಶಾ ಅರ್ಜಿ ಹಾಕಿದ್ರು. ಸಚಿವ ವಿಜಯ್ ಶಾ ಸಲ್ಲಿಸಿದ್ದ ಅರ್ಜಿ ವಿಚಾರಣೆ ಸುಪ್ರೀಂ ಕೋರ್ಟ್ ಮೇ 19ಕ್ಕೆ ಮುಂದೂಡಿದೆ. ಮಧ್ಯಪ್ರದೇಶ ಸಚಿವ ವಿಜಯ್ ಶಾ ಪರ ನಾವು 2 ಅರ್ಜಿಗಳನ್ನು ಸಲ್ಲಿಸಿದ್ದೇವೆ ಅಂತ ಕಪಿಲ್ ಸಿಬಲ್ ವಾದ ಮಂಡಿಸಿದ್ರು. ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿ ಸೂರ್ಯಕಾಂತ್ ಹಾಗೂ ನ್ಯಾಯಮೂರ್ತಿ ಎನ್ ಕೋಟೀಶ್ವರ್ ಸಿಂಗ್ ಪೀಠದಲ್ಲಿ ಅರ್ಜಿ ವಿಚಾರಣೆ ನಡೆಸಿ ಈ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ರಾಷ್ಟ್ರಪತಿ ಹಾಗೂ ರಾಜ್ಯಪಾಲರು 3 ತಿಂಗಳೊಳಗೆ ಯಾವುದೇ ಮಸೂದೆಯನ್ನ ಅನುಮೋದಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಈ ಹಿಂದೆ ನಿರ್ದೇಶಿಸಿತ್ತು. ಇದರ ಬೆನ್ನಲ್ಲೇ ಸುಪ್ರೀಂ ತೀರ್ಪಿನ ವಿರುದ್ಧ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಹಲವು ಪ್ರಶ್ನೆಗಳನ್ನು ಮುಂದಿಟ್ಟಿದ್ದಾರೆ. ಸುಪ್ರೀಂ ಕೋರ್ಟ್ನ ನಡವಳಿಕೆಯು ವ್ಯವಸ್ಥೆಯ ಮೇಲೆ ಸಾಂವಿಧಾನಿಕ ಮೌಲ್ಯಗಳಿಗೆ ಸಂಪೂರ್ಣ ವಿರುದ್ಧವಾಗಿದೆ, ಇದು ಸಾಂವಿಧಾನಿಕ ಮಿತಿಯನ್ನ ಉಲ್ಲಂಘಿಸುತ್ತೆ ಅಂತ ಕಿಡಿಕಾರಿದ್ದಾರೆ. ರಾಜ್ಯದ ಮಸೂದೆಗಳ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳಲು ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳಿಗೆ ಗಡುವು ವಿಧಿಸುವುದು ಹೇಗೆ ಸಾಧ್ಯ ಅಂತ ಪ್ರಶ್ನೆ ಮಾಡಿದ್ದಾರೆ.
ಏಷ್ಯಾ ರಾಷ್ಟ್ರಗಳಲ್ಲಿ ಕೋವಿಡ್-19ನ ಹೊಸ ಅಲೆ ಶುರುವಾಗಿದ್ದು ಸಿಂಗಾಪುರ, ಹಾಂಗ್ಕಾಂಗ್ ತತ್ತರಿಸಿ ಹೋಗಿದೆ. ಕೋವಿಡ್ ಆತಂಕ ಹೆಚ್ಚಾಗ್ತಾ ಇದ್ದು ಈಗಾಗಲೇ ಸಿಂಗಾಪುರ ಮತ್ತು ಹಾಂಗ್ಕಾಂಗ್ನಲ್ಲಿ ಅಲರ್ಟ್ ಘೋಷಿಸಲಾಗಿದೆ. ಸಿಂಗಾಪುರದಲ್ಲಿ ಕೋವಿಡ್ ಪ್ರಕರಣಗಳ ಸಂಖ್ಯೆ ದಿನೇ ದಿನೇ ಏರಿಕೆಯಾಗ್ತಾ ಇದೆ. ಮೇ 3ರಿಂದ ಇಲ್ಲಿಯವರೆಗೆ 14,200 ಕೇಸ್ ದಾಖಲಾಗಿದ್ದು ಅದರ ಹಿಂದಿನ ವಾರಕ್ಕಿಂತ 28% ಹೆಚ್ಚಾಗಿದೆ. ಆಸ್ಪತ್ರೆಗೆ ದಾಖಲಾಗ್ತಿರುವವರ ಸಂಖ್ಯೆ ಸುಮಾರು 30% ಹೆಚ್ಚಾಗಿದೆ ಅಂತ ಸಿಂಗಾಪುರ ಆರೋಗ್ಯ ಸಚಿವಾಲಯ ತಿಳಿಸಿದೆ. ಭಾರತದಲ್ಲಿ ಆಪಲ್ ಫ್ಯಾಕ್ಟರಿ ತೆರೆಯೋದು ಬೇಡ ಅಂತ ಟ್ರಂಪ್ ಆಪಲ್ ಕಂಪನಿಗೆ ಮನವಿ ಮಾಡಿದ್ರು. ಆದರೆ ಡೊನಾಲ್ಡ್ ಟ್ರಂಪ್ ಮನವಿಗೆ ಆಪಲ್ ಕಂಪನಿ ಕೌಂಟರ್ ಕೊಟ್ಟಿದೆ. ನಮಗೆ ಭಾರತ ದೇಶವೇ ದೊಡ್ಡ ತಯಾರಿಕಾ ಕೇಂದ್ರ, ಭಾರತದಲ್ಲಿ ನಾವು ಆಪಲ್ ಕಂಪನಿ ತೆರಿತೀವಿ. ಈ ಮೂಲಕ ಟ್ರಂಪ್ಗೆ ಆಪಲ್ ಕಂಪನಿ ತಿರುಗೇಟನ್ನ ಕೊಟ್ಟಿದೆ. ಭಾರತ ಮತ್ತು ಪಾಕಿಸ್ತಾನ ನಡುವಿನ ಸಂಘರ್ಷದಿಂದಾಗಿ ಸ್ಥಗಿತವಾಗಿದ್ದ ಇಂಡಿಯನ್ ಪ್ರೀಮಿಯರ್ ಲೀಗ್ ಮತ್ತೊಮ್ಮೆ ಪ್ರಾರಂಭವಾಗ್ತಾ ಇದೆ. ನಾಳೆ ಬೆಂಗಳೂರಲ್ಲಿ RCB KKR ನಡುವೆ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆಯಲಿರುವ ಪಂದ್ಯ. ನಮ್ಮ ಮೆಟ್ರೋ ಸೇವೆಯನ್ನು ಕೂಡ ವಿಸ್ತರಣೆ ಮಾಡಲಾಗಿದೆ. BMRCL ಕಡೆಯಿಂದ ಎಲ್ಲ ಟರ್ಮಿನಲ್ಗಳಲ್ಲೂ 1 ಗಂಟೆಯವರೆಗೆ ಮೆಟ್ರೋ ವಿಸ್ತರಿಸಿದ್ದು, ಮೆಜೆಸ್ಟಿಕ್ನಿಂದ ಮಧ್ಯರಾತ್ರಿ 1:30ಕ್ಕೆ ಕೊನೆಯ ಮೆಟ್ರೋ ಇದೆ ಅಂತ ನಮ್ಮ ಮೆಟ್ರೋ ಸೇವೆ ವಿಸ್ತರಣೆ ಬಗ್ಗೆ BMRCL ಅಧಿಕೃತ ಮಾಹಿತಿಯನ್ನು ನೀಡಿದೆ. ಇದಾಗಿತ್ತು ಇವತ್ತಿನ ಸೂಪರ್ ಫಾಸ್ಟ್. ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.